ಮೆಲುಕು ಹಾಕೋಣ, ನೆನಪು ಮಾಡುವ ಉದ್ದೇಶದಿಂದ ನಾನು ಒಂದಷ್ಟು ವಿಚಾರಗಳು ನಿಮಗೆ ತಿಳಿಸ್ತೇನೆ. ಸಾವಿರದ ಐನೂರ ಇಪ್ಪತ್ತೆಂಟರಲ್ಲಿ ಅದು ವಿಕ್ರಮಾದಿತ್ಯ ರಾಜ ಕಟ್ಟಿಸಿದಂಥ ಅರಮನೆ, ಏಳು ಅಂತಸ್ತಿನ ಅಂತಾರೆ ಕೆಲವರು, ಒಂಬತ್ತು ಅಂದರು, ನನಗೆ ಅದರ ಅಷ್ಟು ಮಾಹಿತಿ ಇಲ್ಲ. ಏಳು ಅಂತಸ್ತಿನ ಕಟ್ಟಡನ ಬಾಬರ್ ನಮ್ಮ ದೇಶಕ್ಕೆ ದಾಳಿ ಮಾಡಿದಂತಹ ಅವನ ಸೇನಾಧಿಪತಿ ಸೇರಿಬಿಟ್ಟು ಆ ರಾಮನ ಭವ್ಯದ ಅರಮನೆಯನ್ನು ಕೆಡವಿಬಿಟ್ಟಿದ್ದ. ಆ ಸಂದರ್ಭದಲ್ಲಿ ಸಾವಿರದ ಐನೂರ ಇಪ್ಪತ್ತೆಂಟರಲ್ಲಿ ಕೆಡವಿ ಒಂದು ಮಸೀದಿಯ ಒಂದು ಆಕಾರದಲ್ಲಿ ಇದ ಗೋ ಗೋಪುರ ರೀತಿ ಮಾಡಿ ಕಟ್ಟಿಸಿದ್ದ ಸಾವಿರದ ಐನೂರ ಇಪ್ಪತ್ತೆಂಟರಲ್ಲಿ ವಿಕ್ರಮಾದಿತ್ಯ ಅಂತ ಕಟ್ಟಿರುವಂಥ ಭವ್ಯದ ಅರಮನೆ. ಅದು ಹಿಂದಿನ ಬೇರೆ ಬೇರೆ ಬಹಳಷ್ಟಿದೆ, ಅದು ಬೇಡ, ಈಚೆಗೆ ಒಂದು ಒಂದು ಹತ್ತೈದು ನಿಮಿಷ ಮಾತಾಡುತ್ತೆ. ಆ ಅರಮ ಅರಮನೆಯನ್ನು, ವಿಕ್ರಮಾದಿತ್ಯ ಕಟ್ಟಿರುವಂಥ ಅರಮನೆಯನ್ನು ಬಾಬರನ ದಾಳಿ, ನಮ್ಮಲ್ಲಿ ಹಿಂದೆ ಎಲ್ಲ ದಾಳಿಗಳಾಗಿ ಗೊತ್ತಿದೆ, ಆ ದಾಳಿ ಫ್ರೆಂಚು ಆಗಿರುವಂಥದ್ದು. ಆ ಸಂದರ್ಭದಲ್ಲಿ ಆ ಭವ್ಯದ ಅರಮನೆಯನ್ನು ಒಡೆದು ಅವರೊಂದು ಮಸೀದಿಯನ್ನು ಕಟ್ಟಿದ್ದಾರೆ. ಸಾವಿರದ ಐನೂರ ಇಪ್ಪತ್ತೆಂಟರಿಂದ ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕರವರೆಗೆ ಸುಮಾರು ಎಪ್ಪತ್ತಾರು ದಾಳಿಗಳಾಗಿದೆ. ಅಲ್ಲಿಯ ಸ್ಥಳೀಯರೆಲ್ಲರೂ ಹೋಗಿ ಸಾಕಷ್ಟು ಹೋರಾಟವನ್ನು ಮಾಡಿ ಸುಮಾರು ಮಾತೆಯರು, ಸಾಧು ಸಂತರು, ಹಿಂದೂಗಳು ಎಲ್ಲರೂ ಸುಮಾರು ಒಂದು ಮೂರು ಲಕ್ಷದಷ್ಟು ನಮ್ಮ ಹಿಂದೂ ಬಾಂಧವರು ಅದರ ಬಲಿದಾನ ಆಗಿದೆ. ವಿಶೇಷ ಅಂದರೆ ಆ ಹೋರಾಟ ಅವಾಗಿಂದ ಹೇಗಿರ್ತಿತ್ತು ಅಂದ್ರೆ ದಿನನಿತ್ಯ ಹೋರಾಟಗಳು ಆಗ್ತಲೇ ಇತ್ತು. ಮಾತೆಯರು ಮೂರು ಸಾವಿರ ಮಾತೆಯರು ಸೇರಿ ಒಂದು ಹೋರಾಟ ಮಾಡಿದ್ದಾರೆ, ಅದರಲ್ಲೊಂದಷ್ಟು ಜನ ಬಲಿದಾನ ಆಗಿದೆ. ಹಾಗೆ ನಮ್ಮ ಹೋರಾಟದಲ್ಲಿ ಹೋರಾಟ ಮಾಡ್ತಾ ಬಂದಿದೆ. ಹಾಗೆ ಅದೇ ರೀತಿ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಕೆ ಕೆ ನಾಯರ್ ಅಂತ ಒಬ್ಬ ಕೇರಳದವರು ಅಲ್ಲಿಯ ಫರೀದಾಬಾದಿನ ಕಮಿಷನರ್ ಆಗಿದ್ದರು. ಅಲ್ಲಿಗೆ ಒಬ್ಬರು ನಮ್ಮ ಗೋರಕ್ಷ ಗೋರಕ್ಷಾ ಪೀಠದ ಒಬ್ಬರು ಪ್ರಮುಖರವರಿಗೆ ಪತ್ರ ಬರೆದರು, ನಮಗೆ ಬಾಲರಾಮ ರಾಮಲಾಲನ ಒಂದು ವಿಗ್ರಹನಲ್ಲಿ ಇಟ್ಟುಬಿಟ್ಟು ಪೂಜೆ ಮಾಡುವಂಥ ನಮಗೊಂದು ಅವಕಾಶ ಕೊಡಿ ಅಂತ ಹೇಳಿ ಪತ್ರ ಬರೆದರು. ಆಗ ಅವರು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಸುಮಾರು ಮಧ್ಯರಾತ್ರಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಡಿಸೆಂಬರ್ ಇಪ್ಪತ್ತ್ಮೂರರ ಮಧ್ಯರಾತ್ರಿ ಚಿಕ್ಕದಾಗಿ ಬಾಲರಾಮನ ವಿಗ್ರಹನ ಪ್ರತಿಷ್ಠಾಪನೆ ಆಯಿತು. ಪ್ರತಿಷ್ಠೆ ಆದ ಕೂಡಲೇ ಆ ಲೋಕಲಿಗೆ ಎಲ್ಲರೂ ವಿಷಯ ಗೊತ್ತಾಯಿತು. ಕೂಡಲೇ ರಾಮನ ಕೀರ್ತನೆ, ರಾಮನ ಭಜೆಯ ಪೂಜೆ ಜೋರ, ಬಹಳ ಜೋರ ವಿಶೇಷವಾಗಿ ನಡೀತಿತ್ತು. ಅದನ್ನು ಕೂಡಲೇ ಕೇಂದ್ರದಲ್ಲಿರುವಂತಹ ಕಾಂಗ್ರೆಸ್ ಅಂತ ಹೇಳ್ಬೋದು, ಕಾಂಗ್ರೆಸ್ ಗೌರ್ಮೆಂಟ್ ಕೂಡಲೇ ಅದನ್ನು ನೆಹರು ಹೇಳಿದರು, ಅದನ್ನು ಕೂಡಲೇ ಅದನ್ನು ತೆಗಿಬೇಕು, ಹೊರಗಡೆ ಹಾಕಿಬಿಟ್ಟು ಬೀಗ ಹಾಕಬೇಕು ಅಂತ ಹೇಳಿದರು. ಆ ಕಮಿಷನ್ ಏನೇ ಆದರೂ ಬೀಗನೂ ಹಾಕಿಲ್ಲ, ಏನೂ ಮಾಡಿಲ್ಲ. ಪುನಃ ಅದು ಇನ್ನಷ್ಟು ಜಾಸ್ತಿ ಆಯ್ತಾ ಹೋಯಿತು. ದಿನನಿತ್ಯ ಪೂಜೆ ಭಜನೆ ಮಾಡುವಂಥ ಶುರುವಾಯಿತು. ಕೊನೆಗೆ ಲಾಸ್ಟಿಗೆ ಕೊನೆಗೆ ವಿಶೇಷವಾಗಿ ಬಹಳಷ್ಟು ಕಟ್ಟುನಿಟ್ಟಾದ ಕೇಂದ್ರದ ಒಂದು ಸೂಚನೆ ಬಂದಿದ್ದರಿಂದ ಅದನ್ನು
ಬೇಡವಂತೆ ಬಿಡು.
ಜಿ ಬೀಗವನ್ನು ಜಡಿದ್ರು. ಬೀಗ ಆದರೂ ಸಹ ಯಾರೂ ಸಹ ಒಳಗಡೆ ಹೋಗೋಂಗಿಲ್ಲ. ಪೂಜೆ ಮಾಡುವ ಒಬ್ಬರು ಮಾತ್ರ ದಿನನಿತ್ಯ ಪೂಜೆ ಮಾಡಲಿಕ್ಕೆ ಮಾತ್ರ ಅವಕಾಶ ಕೊಟ್ಟರು. ಇದು ಹೇಗೆ ಅಂದರೆ ನಮ್ಮ ಹಿಂದೂಗಳ ಎಷ್ಟು ಹೋರಾಟದಿಂದ ಆ ಒಂದಾಯಿತು. ಮತ್ತು ಕೆ ಕೆ ನಾಯರ್ ಅವರು ಮಾತ್ರ ಹಿಂದೂಗಳ ಬಹಳ ವಿಶೇಷವಾಗಿ ಅವರು ಪ್ರತಿಯೊಂದರಲ್ಲೂ ಈ ರೀತಿ ಅವರು ಸ ಬೆಂಬಲ ಕೊಡ್ತಾಯಿದ್ರು. ನೋಡಿ ಯಾವ ರೀತಿ ಒಂದು ಚಿಕ್ಕದಾದ ಒಂದು ಉದಾಹರಣೆಗಳು ಹೇಳ್ತೀನಿ. ನಮ್ಮ ಒಟ್ಟಿಗೆ ಇದ್ದರೆ, ಒಂದುಗೂಡಿದರೆ ಯಾವುದೇ ಹೋರಾಟ ಸಕ್ಸಸ್ ಆಗುತ್ತೆ ಅನ್ನೋದು ಒಂದು ಚಿಕ್ಕ ಹೇಳ್ತೀನಿ. ನಿಮಗೆಲ್ಲ ಯಾರಿಗಾದರೂ ರಕ್ಷಾಬಂಧನ ಕಾರ್ಯಕ್ರಮ ಗೊತ್ತಿರ್ಬೋದು ಏನೋ ಅನ್ಸುತ್ತೆ, ಇಲ್ಲಿ ಸಂಘದಲ್ಲಿ ಬಂದಿರೋರು ಗೊತ್ತಿರುತ್ತೆ. ರಕ್ಷೆ ನಾವು ಒಂದು ರಕ್ಷೆ ಅಂದರೆ ಒಂದು ಹತ್ತು ಹನ್ನೆರಡು ಹದಿನೈದು ಎಳೆ ಇರುತ್ತೆ. ಒಟ್ಟಿಗೆ ಇದ್ದಾಗ ನಾವು ಎಳೆದ್ರೆ ಏನಾದರೂ ಕಟ್ಟಾಗೋದಿಲ್ಲ. ಅದನ್ನೇ ಬಿಡಿ ಬಿಡಿ ಮಾಡಿದರೆ ಏನಾಗ್ಬೋದು ಹೇಳಿ? ತುಂಡು ತುಂಡು ತಕ್ಷಣ ಆಗುತ್ತೆ. ಅದೇ ರೀತಿ ನಮ್ಮ ಹಿಂದೂಗಳು ಒಟ್ಟಿಗೆ ಸೇರಿ ಏನೇ ಹೋರಾಟ ಮಾಡಿದರೂ ಸಹ ನಮ್ಮ ಹೋರಾಟ ಜಯ ಆಗುತ್ತೆ ಅನ್ನೋದಕ್ಕೆ ನಾವು ಹಿಂದೂಗಳು ಒಂದುಗೂಡುವಂಥದ್ದು. ಅಲ್ಲಿ ಒಂದಷ್ಟು ಹಿಂದೂಗಳು ಅಲ್ಲಿ ಏನಂದ್ರೆ ಅವರಿಗೆ ವೇದಿಕೆ ಇರಲ್ಲ. ಈ ಯಾರೋ ಒಬ್ಬರು ಒಂದಷ್ಟು ಜನ ಸೇರ್ತಾರೆ, ಒಟ್ಟಿಗೆ ಹೋಗ್ತಾರೆ, ಹೋರಾಟ ಮಾಡೋಕ್ಕೆ ಹೋಗ್ತಾರೆ, ಅಲ್ಲಿ ಏನೂ ಬೆಂಬಲ ಸಿಗೋದಿಲ್ಲ ಆಗುತ್ತೆ. ಆದರೂ ಸಹ ಒಂದಷ್ಟು ಹೋರಾಟ ಮಾಡಿ ಅಲ್ಲಿಯ ಕಮಿಷನರ ಬೆಂಬಲದಿಂದ ಒಂದಷ್ಟು ದಿನ ಪೂಜೆ ಮಾಡೋದಾಯಿತು. ಆ ನಂತರದಲ್ಲಿ ಬೀಗ ಹಾಕಿದರು. ಮತ್ತು ಪ್ರತಿನಿತ್ಯ ಒಬ್ಬ ವ್ಯಕ್ತಿಗೆ ಮಾತ್ರ, ಒಬ್ಬ ಪೂಜೆ ಪೂಜಾರಿಗೆ ಮಾತ್ರ ಅಲ್ಲಿ ಒಳಗೆ ಅವಾಗ ಅವಕಾಶ ಇತ್ತು. ಈ ರೀತಿ ಅಲ್ಲೂ ಹೋರಾಟದಿಂದ ಆಯಿತು. ಸಾವಿರದ ಒಂಬೈನೂರ ಸಾವಿರದ ಐನೂರ ಇಪ್ಪತ್ತೆಂಟು ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕರವರೆಗೆ ಹೋರಾಟ ಮಾಡಿದ್ರು. ಸುಮಾರು ಮೂರು ಲಕ್ಷ ನಮ್ಮ ರಾಮ ಭಕ್ತರು ಸಾಧು ಸಂತರು ಹೋದರು. ಆ ಸ ನಂತರದಲ್ಲಿ ನಲವತ್ತೆಂಟರಲ್ಲಿ ಪೂಜೆ ಮಾಡಲಿಕ್ಕೆ ಒಂದು ವಿಗ್ರಹನ ಲಾಲ ಬಾಲ ಬಾಲ ವಿಗ್ರಹನಲ್ಲಿ ಇಟ್ಟು ಪೂಜೆ ಎಲ್ಲ ಆಯಿತು. ಆ ನಂತರದಲ್ಲಿ ಎಂಬತ್ತ್ಮೂರು, ಎಂಬತ್ನಾಲ್ಕು, ಎಂಬತ್ತೈದು, ಎಂಬತ್ತಾರರಲ್ಲಿ ವಿಶೇಷವಾಗಿ ಸಾಕಷ್ಟು ಹೋರಾಟಗಳಾಗಿದೆ. ಸಾಧು ಸಂತರ ಸಮ್ಮೇಳನ ಡೆಲ್ಲಿ ಸಮ್ಮೇಳನ ಆಗಿದೆ, ಉಡುಪಿಲಾಗಿದೆ, ಲಕ್ನೋದಾಗಲಿ, ಈ ರೀತಿ ಸಮಾವೇಶ ಆಗಿಬಿಟ್ಟು ನಮಗೆ ಅಲ್ಲಿ ಪೂಜೆ ಮಾಡಲಿಕ್ಕೆ, ನಿತ್ಯ ಪೂಜೆ ಮಾಡಲಿಕ್ಕೆ ಮತ್ತು ಪ್ರತಿಷ್ಠಾಪನೆ ಮಾಡಲಿಕ್ಕೆ ರಾಮನ ವಿಗ್ರಹ ಆಗಬೇಕು ಅಂತ ಸಾಕಷ್ಟು ಹೋರಾಟಗಳಾಗಿದೆ. ಸಾವಿರದ ಎಂಟುನೂರ ಸಾವಿರದ ಒಂಬೈನೂರ ಎಂಬತ್ತೈದು ಎಂಬತ್ತಾರರಲ್ಲಿ ಸರಯೂ ನದಿಯಂತೆ ಅಯೋಧ್ಯೆಯ ಅಯೋ ರಾಮನಘಟ್ಟ ಅದರಲ್ಲಿ ಸರಯೂ ನದಿ, ಅಲ್ಲಿ ಸುಮಾರು ಒಂದು ಎರಡು ಮೂರು ಲಕ್ಷದ ಸಂಖ್ಯೆಯಲ್ಲಿ ಹಿಂದೂ ಬಾಂಧವರು ಅಥವಾ ರಾಮ ಭಕ್ತರು ಸೇರಿಬಿಟ್ಟು ಹೋರಾಟ ಮಾಡಿದ್ದಾರೆ. ಹೀಗೆ ಪ್ರತಿ ವರ್ಷವೂ ನಿರಂತರವಾಗಿ ಸಾವಿರದ ಐನೂರ ಇಪ್ಪತ್ತೆಂಟರಿಂದ ಇವತ್ತಿನವರೆಗೂ ಒಂದು ದಿನನೂ ಸಹ ನಿರಂತರವಾಗಿ ಹೋರಾಟ ನಡೀತಲೇ ಇತ್ತು. ಸಾವಿರದ ಎಂಬತ್ನಾಲ್ಕು, ಎಂಬತ್ತೈದು, ಎಂಬತ್ತು, ಸಾವಿರದ ಐನೂರ ಇಪ್ಪತ್ತೆಂಟರಿಂದ ತೊಂಬತ್ತು, ತೊಂಬತ್ತರವರೆಗೆ ನಿಮಗೆಲ್ಲರೂ ಕೇಳಿದ್ರು. ತೊಂಬತ್ತೊಂದು, ತೊಂಬತ್ತೆರಡು ಕರಸೇವಕರು ತೊಂಬತ್ತು, ತೊಂಬತ್ತು, ತೊಂಬತ್ತರಲ್ಲಿ ಎಲ್ ಕೆ ಅದ್ವಾನಿಯವರ ಅದ್ವಾನಿಯವರ ಒಂದು ಸಾವಿರ ಕಿಲೋಮೀಟ್ರ್ ರಥಯಾತ್ರೆ ರಥಯಾತ್ರೆ ಆಗಿದೆ. ಸೋಮನಾಥದಿಂದ ಅಯೋಧ್ಯೆಗೆ ರಥಯಾತ್ರೆ ಆಗಿದೆ. ಅಲ್ಲೊಂದಷ್ಟು ನಮ್ಮ ಹಿಂದೂಗಳನ್ನು ಜೋಡಣೆ ಮಾಡುವಂಥದ್ದು, ಹಿಂದೂಗಳನ್ನು ಒಂದುಗೂಡಿಸುವಂಥದ್ದು, ಹಿಂದೂಗಳ ಇಲ್ಲಿ ಇಡೀ ದೇಶದಲ್ಲಿ ರಾಮ ಭಕ್ತರನ್ನು ಒಂದುಗೂಡಿಸಿ ರಾ ಅಯೋಧ್ಯೆಯಲ್ಲಿ ಪ್ರಾಣ ಪ್ರತಿಷ್ಠೆ ಆಗಬೇಕು ಅನ್ನೋದು ಅವತ್ತಿಂದಲೂ ಹೋರಾಟ ಮಾಡ್ತಾಯಿದ್ರು. ಹಾಗೆ ತೊಂಬತ್ತೊಂದು, ತೊಂಬತ್ತೆರಡರಲ್ಲಿ ಬಹುಶಃ ತಮಗೆಲ್ಲರಿಗೂ ಗೊತ್ತಿರ್ಬೋದು ಅನಿಸುತ್ತೆ, ಕರಸೇವಕರ ಆಯಿತು. ತೊಂಬತ್ತೊಂದರಲ್ಲಿ ಇಡೀ ದೇಶದಿಂದ ಒಮ್ಮೆ ಹೋದರು, ಒಂದಷ್ಟು ಪ್ರಯತ್ನ ಮಾಡಿದರು. ಅಲ್ಲಿರುವಂಥ ಎಲ್ಲವನ್ನೂ ಒಂದಷ್ಟು ಅವೇರ್ನೆಸ್ ಇಡೀ ದೇಶದಲ್ಲಿ ಒಂದು ಅವೇರ್ನೆಸ್ಸನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡಿದರು. ತೊಂಬತ್ತೆರಡರಲ್ಲಿ ವಿಶೇಷವಾಗಿ ಎಲ್ಲ ಇಡೀ ದೇಶದಿಂದ ಎಲ್ಲ ಕರಸೇವಕರು ಹೋಗಿ ಗುಮ್ಮಜನ್ನು ಒಡೆದು, ಆಮೇಲೆ ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಅಲ್ಲಿ ಒಂದು ಸುಮಾರು ಸಂಜೆ ಒಂದು ಸಂಜೆ ಅನಿಸುತ್ತೆ ಮೋಸ್ಟ್ಲಿ, ಚಿಕ್ಕದಾಗಿ ರಾಮಲಾಲನ್ನು ಇಟ್ಟು ಆ ಆ ದಿನನೇ ಪೂಜೆ ಮಾಡಲಿಕ್ಕಾಗಿದ್ದು. ಈ ಬಹುಶಃ ನಿಮಗೆ ಈ ತೊಂಬತ್ತೆರಡರದ್ದು ಎಲ್ಲರಿಗೂ ಬಹುಶಃ ಗೊತ್ತಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ ನಾವು. ಆ ನಂತರದಲ್ಲಿ ವಿಶೇಷವಾಗಿ ಕಾನೂನು ಹೋರಾಟ ಆಯಿತು. ಕೋರ್ಟಿನಲ್ಲಿ ಕಾನೂನು ಹೋರಾಟ ಆಗಿ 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 ನಂತರದಲ್ಲಿ ಸುಪ್ರೀಂ ಕೋರ್ಟಲ್ಲಿ ಒಂದು ಆಯಿತು. ಇದು ಹಿಂದೂ ಬಾಂಧವರು, ಇದು ಮೊದಲು ಇದ್ದಿದ್ದು ರಾಮ ಜ ರಾಮನೇ ಇದ್ದಿರುವಂಥ ಸ್ಥಳ, ರಾಮ ಹುಟ್ಟಿದ ಸ್ಥಳ ಅಂತ ಹೇಳಿ ಸುಪ್ರೀಂ ಕೋರ್ಟಿನಲ್ಲಿ ನಮ್ಮ ಸಾವಿರದ ಐನೂರ ಇಪ್ಪತ್ತೆಂಟರಿಂದ ಈ ಸ ತೊಂಬತ್ತೆರಡು ಹೋರಾಟದವರೆಗೂ ಅವತ್ತು ನಮಗೆ ಜಯ ಸಿಕ್ಕಿದ್ದ ಆ ಹೋರಾಟದಿಂದ. ಈ ರೀತಿ ಹೋರಾಟ ಮಾಡಿದ್ರಿಂದ ನಮಗೆ ರಾಮನ ತೊಂಬತ್ತೆರಡು ತೊಂಬತ್ತೆರಡು ತೊಂಬತ್ಮೂರು ಈ ರೀತಿ ಮತ್ತಷ್ಟು ಪ್ರತಿನಿತ್ಯನೂ ಕಾನೂನನ್ನು ಆಗ್ಬಿಟ್ಟು ಎರಡು ಸಾವಿರ ಎರಡು ಸಾವಿರದ ಹತ್ತೊಂಬತ್ತರ ಎರಡು ಸಾವಿರದ ಹತ್ತೊಂಬತ್ತು ಐದನೇ ತಾರೀಕು ಅನ್ಸುತ್ತೆ ಸುಪ್ರೀಂ ಎಷ್ಟು ಹಾಂ ನವೆಂಬರ್ ಒಂಬತ್ತರಲ್ಲಿ ಸುಪ್ರೀಂ ಕೋರ್ಟ್ ನಮಗೆ ಜಡ್ಜ್ಮೆಂಟ್ ಕೊಟ್ಟಿದೆ. ಇದು ಸಹಜ, ವಿಶೇಷವಾಗಿ ರಾಮ ಹುಟ್ಟಿದ ಸ್ಥಳ, ಹಿಂದೂಗಳ ಶ್ರದ್ಧಾ ಕೇಂದ್ರ, ಇಲ್ಲಿ ಹಿಂದೂಗಳಿಗೆ ಸೇರಬೇಕು ಅಂತ ಹೇಳಿ ಎರಡು ಪಾಯಿಂಟ್ ಏಳು ಏಳು ಎಕರೆ ಆ ಸ್ಥಳನೂ ಸಹ ಹಿಂದೂ, ಅಲ್ಲಿರೋ ಸುತ್ತ ಎಲ್ಲವೂ ಸಹ ಇದು ಹಿಂದೂಗಳಿಗೆ ಸೇರಿದಂತ ಹೇಳಿಬಿಟ್ಟು ಅದ್ರ ಪ್ರಕಾರ ಅಲ್ಲಿ ಅವರಿಗೆ ಸುಪ್ರೀಂ ಕೋರ್ಟು ನಮಗೆ ತೀರ್ಪು ಕೊಡ್ತು. ನಮ್ಮ ಇದು ತೀರ್ಪು ಹೇಗೆ ಸಿಕ್ತು ಇದು ನಾವೆಲ್ಲ ಯೋಚನೆ ಮಾಡಬೇಕಾಗಿದ್ದು. ಆ ದಿನ ನಮ್ಮ ಹೋರಾಟಗಳು, ನಮ್ಮ ಬಲಿದಾನಗಳು, ಸಾಧು ಸಂತರು, ಹಿರಿಯರು, ಸಂಘದ ಪ್ರಚಾರಕರು, ದಿನನಿತ್ಯ ಯೋಜನೆಗಳು, ದಿನನಿತ್ಯ ಹೋರಾಟಗಳು, ದಿನನಿತ್ಯ ಬೈಠಕಗಳು ಈ ರೀತಿ ಮಾಡಿಬಿಟ್ಟು ನಮಗೆ ರಾಮ ಅಂದರೆ ರಾಮ ಅಂದರೆ ನಮ್ಮ ಶ್ರದ್ಧೆ. ನಮಗೆ ರಾಮನ ಬಿಟ್ಟು ನಮ್ಮ ಭಾರತ ದೇಶ ಬೇರೆ ಪವಿತ್ರ ಇನ್ನೇನು ಇಲ್ಲ ದಿನನಿತ್ಯ. ಹಾಗಾಗಿ ಎಲ್ಲರ ಹೋರಾಟದಿಂದ ನಮಗೆ ಸಿಕ್ಕಿರುವಂಥ ಜಯ ಸುಪ್ರೀಂ ಕೋರ್ಟದಲ್ಲಿ ಸಿಕ್ತು ನೊ ನವೆಂಬರಲ್ಲಿ. ಆ ನಂತರದಲ್ಲಿ ಜನವರಿ ಜನವರಿಯಲ್ಲಿ ಅನಿಸುತ್ತೆ, ಜನವರಿಯಲ್ಲಿ ಗುದ್ಲಿ ಪೂಜೆ ಆಯಿತು. ಗುದ್ಲಿ ಪೂಜೆ ಆಗುವಾಗ ಸುಮಾರೊಂದು ಈ ನನಗೆ ಗೊತ್ತಿಲ್ಲ, ಇನ್ನೂರು ಜನನ ಎರಡು ಸಾವಿರ ಎಷ್ಟು ಸಂಖ್ಯೆ ಅಂತ ಗೊತ್ತಿಲ್ಲ, ಎಷ್ಟು ಸಂಖ್ಯೆ ಇದ್ರು ಅವತ್ತು ಪೂಜೆ ಮಾಡಿ ಗುದ್ಲಿ ಪೂಜೆಯಲ್ಲಿ?
ಎರಡು ಸಾವಿರ. ನೋಡಿ, ಗುದ್ಲಿ ಪೂಜೆ ಮಾಡುವಾಗ ಬರೀ ಎರಡು ಸಾವಿರ ಸಂಖ್ಯೆ ಇತ್ತು ಅಂತ ನನಗೆ ಅನಿಸೋದು. ಆವಾಗ ಕರೋನಾ ಇತ್ತು, ಕರೋನಾ ಇರೋದ್ರಿಂದ ಸಂಖ್ಯೆ ಎರಡೇ ಸಾವಿರ. ಕರೋನಾ ಇಲ್ಲದೆ ಇದ್ದಿದ್ರೆ ನಾವೆಲ್ಲ ಏನು ಮಾಡ್ತಾ ಇದ್ವು ಹೇಳಿ? ಬಹುಶಃ ನಾವು ಅಯೋಧ್ಯೆಗೆ ಹೋಗ್ತಾ ಇದ್ವಾ? ಅಯೋಧ್ಯೆಗೆ ಹೋಗುವಾಗ, ಅಯೋಧ್ಯೆಯಿಂದ ಹೋಗುವಾಗ ಎರಡು ಕಿಲೋಮೀಟರ್ ಒಂದು ಒಂದೊಂದು ಹತ್ತತ್ತು ಅಡಿಗೂ ಒಂದೊಂದು ಮಸೀದಿ ಇದೆ. ಏನು ಮಾಡ್ಬೋದಾಗಿತ್ತು ನಾವು? ಎಲ್ಲ ಮಸೀದಿಗೂ ನಾವು ಕಲ್ಲು ಹೊಡಿತಿದ್ದು, ಒಡೆದಾಕ್ತಾ ಇದ್ವು. ಕಲ್ಲು ಹೊಡೆದಾಗ ಏನಾಗ್ಬೋದು? ಅಯೋಧ್ಯೆಯಲ್ಲಿ ಗುದ್ಲಿ ಪೂಜೆ ಮಾಡೋಕ್ಕೆ ಸ್ಟೇ ತರ್ತಾ ಇದ್ರು, ಇನ್ನೊಂದು ಆಗ್ತಿದ್ರು. ಒಂದು ರೀತಿ ನನಗೆ ಅನ್ಸೋದು ಅವತ್ತಿನ ದಿನ ಕರೋನಾ ಇದ್ದಿದ್ದು ಎಷ್ಟು ಒಳ್ಳೇದು ಅನ್ಸುತ್ತೆ ಅನ್ಸುತ್ತೆ. ಕರೋನಾ ಇರೋದ್ರಿಂದ ನಾವು ಹೋಗ್ಲಿಕ್ಕೆ ಆಗಿಲ್ಲ, ಹೋಗಿದ್ರೆ ಹೇಗೆ ಆಗ್ಬೋದು ಅನ್ಸುತ್ತೆ. ಅದು ನನ್ನ ಅನಿಸಿಕೆ ಅನ್ಸಿದ್ದು ಹೇಳ್ತಾ ಇರೋದಷ್ಟೇ. ಆ ರೀತಿಯಿಂದ ಬಂದು ಪ್ರಧಾನಿ ಬಂದ್ಬಿಟ್ಟು ಗುದ್ಲಿ ಪೂಜೆನೇ ಆಯಿತು. ಆಮೇಲೆ ನಿಮಗೆ ಗೊತ್ತಲ್ಲ ನಿರಂತರ ಏನಾಗ್ತದೆ ಆಗುತ್ತೆ. ಹಾಗೆ ಈಗ ಜನವರಿ ಇಪ್ಪತ್ತೆರಡಕ್ಕೆ ರಾಮಲಾಲನ ಪ್ರಾಣ ಪ್ರತಿಷ್ಠೆ ಇದೆ. ಇಪ್ಪತ್ತೆರಡನೇ ತಾರೀಕು ಸುಮಾರು ಹನ್ನೆರಡುವರೆಗೆ ಅಂತ ಹೇಳಿದ್ದಾರೆ. ಬಹುಶಃ ಹನ್ನೆರಡರಿಂದ ಹನ್ನೆರಡುವರೆಗೆ ಇರುತ್ತೆ. ಅದು ವಿಶೇಷವಾಗಿ ಹನ್ನೆರಡು ಹನ್ನೆರಡುವರೆ ಇರುತ್ತೆ. ಅದಕ್ಕೆ.